ಹೊನ್ನಳ್ಳಿ ರೋಡು, ಊರ ಹೆಸರು ಕಣಂಕಟ್ಟನ ಯಾವ್ದೋ ಅಂದಿದ್ದಾರೆ. ಸರ್, ಯಾವ ಊರಿದು?
ಚೀಕಡಕಟ್ಟೆ.
ನಿಮ್ಮ ಹೆಸರು?
ಮಲ್ಲೇಶ್ ಅಂತ.
ಏನಾಗಿದೆ ಅದು ಮ್ಯಾಟ್ರು ಅಲ್ಲೇ?
ಗಾಣ ಯಾರ ಬಿಸಾಕಿದಾರೆ. ಅವ್ ಗಾಣಕ್ಕೆ ಎರಡು ಗಾಣಕ್ಕೆ ಸಿಕ್ಕಾಕೊಂಡ್ಬಿಟ್ಟಿದೆ, ಬಾಲ ಮತ್ತೆ ಮೂತಿ.
ಹೌದಾ? ಎಲ್ಲಿ ಬರುತ್ತೆ ಮನೆ? ದೂರ ಮಕ್ಕಳೆಲ್ಲ, ಮಕ್ಕಳು ದೂರ ಇರುತ್ತೆ, ದೂರ.
ಅಣ್ಣ, ಸ್ವಲ್ಪ ಅವ್ರ ವಿಡಿಯೋ ಕಾಣಲಿ ತಡಿ.
ಏ, ಹಂಗೆ ತಪ್ಪಿರಲ್ಲ ಮರಿಯ.
ಹಾಂ, ಇಲ್ಲಿ ತಡೀರಿ ಒಂಚೂರು, ಹಾವು ಹಿಡಿತಾರೆ ಇಲ್ಲಿ.
ಒಂದು ಬಾಯಿ ಸಿಗಾಕೊಂಡಿದ್ಯಾ?
ಅದೇ ಕಾಣ್ತದೆ ನೋಡಿ ಸರ್, ಅದೇ ಅದೇ ನಾಗಣ್ಣ
ಇಲ್ಲಿ ಬಂಗಿರದ ಕಡೆ ಇದಿದ್ದಿಲ್ಲ ಅಲ್ಲಿ ಉತ್ತ.
ಸಿಕ್ಕಿರಲ್ಲ, ಇಲ್ಲೆಲ್ಲ ಹಾಕಿರ್ತಾರ. ಇದೆಲ್ಲ ಮೂಮೆಂಟ್ ಇಲಿ ಹೆಗಣಗಳು ಅಥವಾ ಭಯಕ್ಕೆ ಎಲ್ಲರ ಟೆಂಪ್ರೇಚರ್ ತಕ್ಕಂಗೆ ತುಂಬಾ ಬಿಸಿಲಾಗಿರುತ್ತೆ, ನೆರಳಿರೋ ವಾತಾವರಣಕ್ಕೆ ಒಳಗಡೆ ಬರುತ್ತೆ. ಬಂದಾಗ ಅದಕ್ಕೆ ಈ ಥರ ತೊಂದರೆ ಆಗಿದೆ. ಬಲಲ್ಲಿರೋ ಹಾವು ಮತ್ತೆ ಈ ಥರ ಸಿಕ್ಕೊಂಡಾಗ ಯಾರೇ ಆಗಲಿ ಗೊತ್ತಿಲ್ಲ ಅದನ್ನು ಬಿಡ್ಸೋಕೆ ಹೋಗ್ಬೇಡಿ. ಯಾಕಂದರೆ ಪರಿಸ್ಥಿತಿ ಭಾಳ ಆ್ಯಕ್ಟಿವ್ ಇರುತ್ತೆ, ಶಾರ್ಪ್ ಇರುತ್ತೆ, ಯಾವಾಗ ಅಟ್ಯಾಕ್ ಮಾಡೋದು ಗೊತ್ತಾಗಲ್ಲ. ಹಾಗಾಗಿ ಯಾರೇ ಇದನ್ನ ನಾವು ಮಾಡಿದ್ ನೋಡಿ ನೀವು ಮಾಡಕ್ಕೆ ಹೋಗ್ಬೇಡಿ ಅಂತ ಹೇಳ್ತೀನಿ.
ಓಡಕ್ರ ದಾರಿ ಬಿಡ್ರು.
ಕಾಣ ಸುತ್ತಲೇ ಇಲ್ಲ.
ಕಟ್ ಮಾಡೋದಾಗ
ಬೇಡ ಸರ್, ಕಟ್ ಮಾಡೋದೇನು ಬೇಡ.
ಆಯ್ತಾ? Thank you, ಒಳ್ಳೇದಾಗ್ಲಿ. ಸ್ವಲ್ಪ ಅರ್ಶಿನ ಪುಡಿ ಸ್ವಲ್ಪ ದೂರ ಇರ್ರಿ,
ತಡ್ರಿ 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 ತಡ್ರಿ.
ದೂರ ಅದು ಬಿಡ್ರಿ, ಅದು ಮೋಷನ್ ಆಗೋ ಜಾಗ ಬಿಡ್ರಿ, ಮೋಷನ್ ಆಗೋ ಜಾಗ ಬಿಡ್ರಿ.
ಹಿಂದ್ಗಡೆ ಬೆಳಗ್ಗಿನ ಜಾವ ಒಂದು ಏಳು ಗಂಟೆಗೆ ಹಾವು, ನಾಗರಹಾವು ಗಾಣದಲ್ಲಿ ಸಿಲ್ಕೊಂಡಿತ್ತು. ಸ್ನೇಕ್ ಕಿರಣ್ ಶಿವಮೊಗ್ಗದ ಸ್ನೇಕ್ ಕಿರಣ್ ಅವರಿಗೆ ಕಾಲ್ ಮಾಡಿದ್ವಿ, ಅವರು ಬಂದು ರೆಸ್ಕ್ಯೂ ಮಾಡಿದ್ದಾರೆ. ತುಂಬ thanks sir.
ಅಥವಾ ಪರಿಸ್ಥಿತಿ ಭಯ ಆದಾಗ ಬೇಲ ಪೊಟ್ರೆ ಸೌದೆ ರಾಶಿ ಇಲಿಗಳು ತುಂಬ ಓಡಾಡ್ತವೆ. ಅದನ್ನ ತಿನ್ನಕ್ಕೋಸ್ಕರ ಬಂದಾಗ ಬಲೆಯಲ್ಲಿ ಸೇರ್ಕೊಂಡಿದ್ದು ಕೇಳಿದ್ದೆ ಅಥವಾ ಉರುಳಲ್ಲಿ ಸೇರ್ಕೊಂಡಿದ್ದು ಕೇಳಿದ್ದೆ. ಇವತ್ತಿನ ದಿವಸ ಯಾರೋ ಒಬ್ರು ಮೀನಿಗೆ ಹೋಗಿ ಬಂದಿರ್ತಾರೆ, ಗಾಣ ತೆಗ್ದು ಹಿಂದ್ಗಡೆ ಒಗಸಿರ್ತಾರೆ. ಇದು ಪರಿಸ್ಥಿತಿ ನೀರ ನೆಲದಲ್ಲೇ ವಾಸ ಮೂಮೆಂಟ್ ಆಗೋವಂಥ ಓಡಾಡೋಂಥದ್ದು ಹಾವಿನ ಲಕ್ಷಣ. ಪರಿಸ್ಥಿತಿ ಮಿಸ್ ಆಗಿ ಅದಕ್ಕೆ ಸಿಕ್ಕಾಕೊಂಡಿದೆ. ತಪ್ಸ್ಕೊಳಕ್ಕೆ ಹೋಗಿ ಹೋಗಿ ಎರಡು ಉಕ್ಕಿತ್ತು, ಎರಡು ಗಾಣ ಹಾಕಿದ್ರು, ಒಂದು ಬಾಲಕಾಗಿತ್ತು, ಒಂದು ಮುಖದ ಕುತ್ತಿಗೆ ಹತ್ರ ಆಗಿದೆ. ಬದುಕಂಥ ಅವಕಾಶ ಮುಂದಕ್ಕೆ ಏನೋ ಭಾಳ ಕಷ್ಟ ಇದೆ, ಯಾಕಂದರೆ ಒಳಗಡೆ ಎಷ್ಟು ಡ್ಯಾಮೇಜ್ ಆಗಿದೆ ಗೊತ್ತಿಲ್ಲ. ಹೌದಾ? ಪರಿಸ್ಥಿತಿ ನಮ್ಮ ಮೇಲ್ನೋಟಕ್ಕೆ ಚೆನ್ನಾಗಿದೆ, ದೇವ್ರು ಯಾವಾಗಲೂ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊಂತೀವಿ ವನ್ಯಜೀವಿ ಪ್ರಾಣಿಗಳನ್ನು. ಹಳ್ಳಿ ಜನ ಮೊದಲೆಲ್ಲ ಇವರು ಅವರಾಗೆ ಬಿಡ್ಸಕ್ಕೆ ಹೋಗ್ತಾಯಿದ್ರು, ಅಥವಾ ಗೊತ್ತಿಲ್ಲದೆ ಅದನ್ನು ಹೊಡೆದೇ ಹಾಕ್ಬಿಡ್ತಿದ್ರು, ಅರ್ಧ ಬರ್ಧ ಜೀವ ಆಗಿದೆ ಅಂತೇಳಿ. ಈಗ ಅವ್ರಿಗೆ ತಿಳುವಳಿಕೆ, ತಾಳ್ಮೆ, ಪ್ರೀತಿ, ಭಕ್ತಿ, ಹಾವುಗಳನ್ನು ರಕ್ಷಣೆ ಮಾಡೋಂಥವ್ರು ನಾವು ಉರ್ಗ ರಕ್ಷಕರು ಇದ್ದಾರಂತ ಎಲ್ಲ ಕಡೆನೂ ಗೊತ್ತಿದೆ. ಹಾಗಾಗಿ ಇವತ್ತು ಬರೋಂಥ ಅವಕಾಶ ಈ ನಮ್ಮ ಗ್ರಾಮಸ್ಥರು ಮಾಡಿಕೊಟ್ಟಿದ್ದಾರೆ. ಎಷ್ಟು ಕಿಲೋಮೀಟರ್ ಇದೆ ಶಿವಮೊಗ್ಗದಿಂದ?
ಇಪ್ಪತ್ತೊಂಬತ್ತು ಒಂಬತ್ತು
ಇಪ್ ಇಪ್ಪತ್ತ ಇಪ್ಪತ್ತೊಂಬತ್ತು ಕಿಲೋಮೀಟ್ರು. ಯಾವ ಊರಿದು?
ಕಡದಕಟ್ಟೆ.
ಕಡದಕಟ್ಟೆ, ಚೀಲೂರು ಕಡದಕಟ್ಟೆ. ಓಕೆ, ಚೀಲೂರಿಂದ ಒಂದೂರು ಕಿಲೋಮೀಟ್ರಾ? ಗ್ರಾಮಸ್ಥರ ಒಂದು ಸಹಕಾರದಿಂದ ಇಲ್ಲಿ ರೈತರಾಗಿರ್ಬೋದು, ಪ್ರತಿಯೊಬ್ಬರು ಕೆಲಸ ಮಾಡ್ತಾರೆ. ಅವ್ರಿಗೂ ಜೀವನದಲ್ಲಿ ತುಂಬ ಕಷ್ಟನೂ ಇರ್ಬೋದು, ಸುಖನೂ ಇರ್ಬೋದು. ಆದರೆ ಹಾವು ಕಂಡಾಗ ಭಯ ಇರುತ್ತೆ. ಆ ಭಯ ಇದ್ದಾಗ ನಮ್ಮನ್ನೇ ಯೋಚನೆ ಮಾಡಿದ್ದಾರೆ, ಸ್ನೇಹಿತನ ಬರಲಿ, ಅದಕ್ಕೆ ಅನುಭವ ಇರುತ್ತೆ, ನೀಟಾಗಿ ಬಿಡಿಸೋಂಥ ಅವಕಾಶ ಇದೆ. ಬಲೆ ಆಗಿರ್ಬೋದು ಅಥವಾ ಈ ಥರ ಗಾಣದಲ್ಲೇ ಆಗಿರ್ಬೋದು, ಅನುಭವ ಇಲ್ಲದೆ ಯಾರು ಬಿಡಿಸ್ಬೇಡಿ. ಪರಿಸ್ಥಿತಿ ಅದು ನೋವು ಆಗ್ತಾ ಆಗ್ತಾ ಅಟ್ಯಾಕ್ ಮಾಡೋಂಥ ಅವಕಾಶ ಇರುತ್ತೆ. ಮತ್ತು ಮಾತಾಡಿಸ್ಬೇಕಾದ್ರೆ ಜನಗಳಿಗೆ ಹಾವಿನ ಮೇಲೆ ಜ್ಞಾನ ಕಮ್ಮಿ ಇರುತ್ತೆ. ಅದಕ್ಕೂ ಅನುಭವ ಇಲ್ದವ್ರು ಅವೆಲ್ಲ ಮಾಡ್ಕೊಂಡು ತೊಂದರೆ ಮಾಡ್ಕೊಂಡಿದ್ದಾರೆ. ಇದಕ್ಕೆ ಇಷ್ಟೆಲ್ಲ ಕಾರಣ ಆಗಿದೆ, ಮಿಸ್ಟೇಕ್ ಆಗಿದೆ. ಆದರೆ ಒಂದು ಒಳ್ಳೆ ರೀತಿಯಲ್ಲಿ ಅಲ್ಲ, ಹಂಗೆ ದೇವ್ರದ್ದೊಂದು ವಿಗ್ರಹ ಹಂಗೆ ಈ ಕಡೆ ಬನ್ನಿ, ಹಂಗೆ ಒಂದು ಒಳ್ಳೆ ರೀತಿಯಲ್ಲಿ ಕಾಣಿಸ್ಕೊಂಡಿದೆ, ಒಳ್ಳೆ ರೀತಿ ಕೆಲಸ ಆಗಿದೆ. ಆ ಭಗವಂತ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ.
ಹಾಂ,
ಈಗ ಹೋಗತ್ ನೋಡು, ಹೋಗು ಕೆಳಗೆ ಹೋಗು.
ಸರ್ಚ್ ಮಾಡಿದೆ ಸರ್.
ಹೌದಾ?
ಹ್ಞೂ.
ಹಳ್ಳಿ ಸಂಪ್ರದಾಯದಲ್ಲಿ ಹಾವುಗಳನ್ನು ಹೊಡೆಯುವಂಥದ್ದು ಅವಕಾಶ ಕಮ್ಮಿ ಆಗಿದೆ. ಯಾಕಂದ್ರೆ ಉರ್ಗ ರಕ್ಷಕರು, ಉರ್ಗ ಪ್ರೇಮಿಗಳು ಎಲ್ಲ ಕಡೆ ಹಾವುಗಳನ್ನು ತೊಂದರೆ ಆದಾಗ ಬಿಡಿಸುವಂತ ಅವಕಾಶ, ಅದನ್ನು ಉಳಿಸುವಂತ ಅವಕಾಶ ಜನರ ಅವಕಾಶದಿಂದ ಆಗ್ತಾ ಇದೆ. ಇಷ್ಟ ತನಕ ಒಂದು ಎರಡು ಗಾಣಗಳನ್ನ ಹಿತ್ಲಲ್ಲಿ ಒಗಸಿದ್ರು. ಒಂದು ನಾಲ್ಕೂವರೆ ಅಡಿ ಉದ್ದದ ನಾಗರಾವ್ ಬಂದಿದೆ. ನಾಗರಾವ್ ಬಂದು ಸಿಕ್ಕಾಕೊಂಡು ಒಂದು ಬಾಯಿ ಹತ್ರ ಸಿಕ್ಕಾಕೊಂಡಿತ್ತು, ಒಂದು ಬಾದಲ್ಲಿ ಸಿಕ್ಕಾಕೊಂಡು ತುಂಬಾ ನರಳ್ತಾ ಇತ್ತು. ಅದು ನರಳದನ್ನು ನೋಡಿ ಜನಗಳಿಗೆ ಬದುಕ್ಬೇಕಂತ ಯೋಚನೆ ಮಾಡಿದಾಗ ನೀವು ಯಾರು ಜ್ಞಾಪಕ ಮಾಡ್ಕೊಂಡ್ರಿ?
ಸರ್ ಖಂಡಿತ ನಾವು ಹುಡುಗ ರಕ್ಷಕರಾದಂಥ ಕಿರಣ್ ಅವ್ರನ್ನ ನೆನಪು ಮಾಡ್ಕೊಂಡು ಖಂಡಿತ ಗೂಗಲಲ್ಲಿ ನಂಬರ್ ತೊಗೊಂಡು ಫೋನ್ ಮಾಡಿ ಅವರು ಒಂದೇ ರಿಂಗಲ್ಲಿ ಕಾಲೆತ್ತಿ ಒಂದು ಇಪ್ಪತ್ತು ನಿಮಿಷದಲ್ಲಿ ಬಂದು ತುಂಬ ಕ್ರಿಟಿಕಲ್ ಕಂಡೀಷನ್ ಇತ್ತು.
ಹಾ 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 ಹಾ
ಈಗ ಹಳ್ಳಿ ಹಳ್ಳಿಗಲ್ಲೂ ಕೂಡ ಅವನ್ನ ಯಾರೂ ಹೊಡಿತಾ ಇಲ್ಲ, ಎಲ್ರಿಗೂ ಎಲ್ರಿಗೂ ಅವೇರ್ನೆಸ್ ಅವೇರ್ನೆಸ್ ಇದೆ.
ಹಾ ಹಾ ಅಣ್ಣ ಒಂದ್ ನಿಮಿಷ ಅಣ್ಣ.
ಅದು ಒಂದು ಖಂಡಿತ.
ಹಾಯ್ ಆಂಟಿ.
ಖಂಡಿತ ಭಾಳ ಕ್ರಿಟಿಕಲ್ ಕಂಡೀಷನ್ ಇತ್ತು ಹಾವಿಂದು. ಎರಡು ತುಂಬಾ ಒಂದು ಸತತ ಒಂದು ಮುಕ್ಕಾಲು ಗಂಟೆ ಪ್ರಯತ್ನದಲ್ಲಿ ಉರಗರಕ್ಷಕ ಕಿರಣ್ ಅವರು ಬಂದು ಕೊಟ್ಟಿದ್ದಾರೆ ನಮಗೆ ತುಂಬಾ.
ಈಗ ಎಲ್ಲ ಕಡೆ ಪರಿಸ್ಥಿತಿ ಕ- ದನ ಕರು ಎರಡು ಬದುಕಿತ್ತು. ಇವತ್ತು ಉರುಳು ಸಿಕ್ಕಿ ನರಳಬೇಕಾರ ನಿಮ್ಮ ಮನಸ್ಸಿಗೆ ಚುರ್ರನ್ನಿರುತ್ತೆ. ಬದುಕ್ಬೇಕನ್ನೋ ಆಸೆಗೆ, ಆ ಆಸೆನೇ ಆಗಿರ್ಬೋದು, ಆ ಭಕ್ತಿನೇ ಆಗಿರ್ಬೋದು, ಆ ತಾಳ್ಮೆಗೆ ಇರ್ಬೋದು, ಸ್ನೇಹಿತರನ್ನ ಬರೋಂಥ ಅವಕಾಶ ನಮ್ಮ ಗ್ರಾಮಸ್ಥರೆಲ್ಲ ಸೇರ್ ಮಾಡ್ಕೊಟ್ಟಿದ್ದಾರೆ. ಆ ಹೆಚ್ಚಾಗಿ ಎಷ್ಟು ಕಿಲೋಮೀಟರ್ ಇದೆ ಸರ್?
ಇಪ್ಪತ್ತೊಂಬತ್ತು ಕಿಲೋಮೀಟರ್,
ಇಪ್ಪತ್ತೊಂಬತ್ತು ಕಿಲೋಮೀಟರ್ ಇದೆ. ಶಿವಲೂರಿಂದ ಯಾವ ಊರು?
ಒಂದೂವರೆ ಕಿಲೋಮೀಟರ್ ಕಡದಕಟ್ಟೆ.
ಕಡತ್ಕಟ್ಟೆ. ಈ ಗ್ರಾಮಸ್ಥರಲ್ಲಿ ಎಲ್ಲೇ ಹಾವುಗಳು ತೊಂದರೆ ಕೊಟ್ರೆ ಕರೆಯಂತ ಅವಕಾಶ, ಹಿಡಿಯಂತ ಅವಕಾಶ ಮಾಡ್ಕೊಟ್ಟಿದ್ದಾರೆ. ಆ ಭಗವಂತ ಈ ಕುಟುಂಬದವ್ರಿಗೂ, ಈ ರೈತರಿಗೂ, ಪ್ರತಿಯೊಬ್ಬರಿಗೂ ಆ ಭಗವಂತ ಯಾವಾಗ್ಲೂ ಎಲ್ಲರಿಗೂ ಚೆನ್ನಾಗಿರ್ಲಿ.
Thank you sir.
Thank you.
Kiran Kumar, thank you.
ಆಗ್ಲಿ,
ನೀವು ಯಾವಾಗ್ಲೂ ನಮ್ಮ ಇದಕ್ಕೆ ಇರ್ಲಿ.
ನಿಮ್ ಸೇವೆಗೆ ಹಾಗೆ.
ಸೇವೆ.